Hi guys, ನಮಸ್ಕಾರ ಎಲ್ರಿಗೂ. Welcome back to my channel Sowmya loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವಾಗ ರೆಡಿಯಾಗಿ ನರ್ಸರಿಗೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನರ್ಸರಿಗೆ ಹೋಗಿದ್ವಿ ಅಲ್ವಾ, ಆ ನರ್ಸರಿಗೆ ಹೋಗ್ತಲ್ಲ, ಇನ್ನೊಂದು ನರ್ಸರಿ ನೋಡಿದ್ದೀನಿ, ನಿಯರ್ ಇದೆ ಅದು, ವಾಕಬಲ್ ಡಿಸ್ಟೆನ್ಸ್. ಸೊ ಅಲ್ಲಿ ಹೋಗಿ ಒಂದು ಸ್ವಲ್ಪ ಗಿಡ ತೊಗೊಂಡು ಬರೋಣ ಅಂತ ಆಲ್ಮೋಸ್ಟ್ ಒಂದು 3-4 ಡೇಸಿಂದ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಮಂಜಣ್ಣನ ಕರಿತಾನೆ ಇದ್ದ. ಮಂಜಣ್ಣ ಕಾಗೆ ಆರಿಸ್ತಾನೆ ಇದ್ದಾನೆ. ಸೊ ಹಾಗಾಗಿ ಇವತ್ತು ನಾನು, ಅತ್ತೆ ಮತ್ತು ಲಕ್ಷ್ಮಿ ಆಂಟಿ ಬಂದಿದ್ದಾರೆ. ಸೊ ಹೋಗಿ ಒಂದು ಸ್ವಲ್ಪ ಗಿಡ ತೊಗೊಂಡು ಬರೋಣ ಅಂತ. ಸೊ ತೊಗೊಂಡು ಬಂದು ಇಟ್ಟರೆ ನಾನು ಒಂದು ಗಾರ್ಡನ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಬಾಲ್ಕನಿ ಗಾರ್ಡನ್. ಸೊ ಅದು ಮಾಡೋಷ್ಟರಲ್ಲಿ ಗಿಡಗಳು ಒಂದು ಸ್ವಲ್ಪ ಚೆನ್ನಾಗಿ ಗ್ರೋ ಆಗಿರುತ್ತೆ ಅಂತ ಇವಾಗಲೇ ಹೋಗಿ ತೊಗೊಂಬಂದ್ಬಿಡೋಣ ಅಂತ. ಸೊ ಯಾ, ಇವಾಗ ಹೋಗೋಣ, ಯಾವ್ಯಾವ ಗಿಡ ತೊಗೊಳ್ತೀನಿ ಏನು ಅದೆಲ್ಲನೂ ಕೂಡ ನಿಮ್ಮ ಜೊತೆಲಿ share ಮಾಡ್ತೀನಿ.
ಮನೆಯಿಂದ 5 ನಿಮಿಷದ ದೂರದಲ್ಲೇ ಒಂದು ನರ್ಸರಿ ಇದೆ, ಅಲ್ಲಿಗೆ ಹೋಗಿದ್ವಿ ನಾವು, ನಿಯರ್ ಆಗುತ್ತೆ ಅಂತ. ಇನ್ನೂ ಒಂದು ನರ್ಸರಿ ಇದೆ, ಬಟ್ ಅಲ್ಲಿ ನನಗೆ ಜಾಸ್ತಿ ಕಲೆಕ್ಷನ್ಸ್ ಇಲ್ಲ ಅಂತ ಹೇಳಿ ಈ ನರ್ಸರಿಯಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ಬಂದೆ. ಬಟ್ ಇಲ್ಲಿ ಇಂಡೋರ್ ಪ್ಲ್ಯಾಂಟ್ಸು ತುಂಬ ಕಲೆಕ್ಷನ್ಸ್ ಇದೆ, ಆದರೆ ರೇಟ್ ಅಂತೂ ತುಂಬಾ ಹೇಳ್ತಾಯಿದ್ರು. ಒಂದೊಂದು ಗಿಡಕ್ಕೂ ಕೂಡ 700, 500 ಲೆಕ್ಕನೇ ಇಲ್ಲ, ಆ ರೀತಿಯಾಗಿ ಹೇಳ್ತಿದ್ರು. ನನಗಂತೂ ರೇಟ್ ಕೇಳಿನೇ ಶಾಕ್ ಆಗಿಬಿಡ್ತು. ಯಾಕಂದರೆ ನಾನು ಒಂದ್ಸಲನೂ ಕೂಡ ಇಲ್ಲಿವರೆಗೂ ಗಿಡಗಳನ್ನೆಲ್ಲ, ಅದರಲ್ಲೂ ಇಂಡೋರ್ ಪ್ಲ್ಯಾಂಟ್ಸ್ನ, ಶೋ ಪ್ಲ್ಯಾಂಟ್ಸ್ನ ನಾನು ಕೂಡ ಕಾಸು ಕೊಟ್ಟು ಪರ್ಚೇಸ್ ಮಾಡ್ದೋಳೆ ಅಲ್ಲ. ಬರೀ ನಾನು ಫ್ಲವರಿಂಗ್ ಪ್ಲ್ಯಾಂಟ್ಸ್ನ ಮಾತ್ರ, ಅದು ದಾಸವಾಳ ಗಿಡಗಳು, ಹಾಗೆ ರೋಸ್ ಮತ್ತು ಜಾಸ್ಮಿನ್, ಇದಿಷ್ಟೇ ನಾನು ಕಾಸು ಕೊಟ್ಟು ತೊಗೊಂಡಿರೋದು. ಒಂದು 10 ಗಿಡ ತೊಗೊಂಡಿರ್ಬೋದೇನೋ ಅಷ್ಟೇ ಮ್ಯಾಕ್ಸಿಮಮ್ ಅಂದರೆ. ಅದು ಬಿಟ್ಟರೆ ನಾನು ಗಿಡಗಳು ತೊಗೊಂಡೇ ಇಲ್ಲ ಕಾಸು ಕೊಟ್ಟು. ಇನ್ನು ಮಿಕ್ಕಿದ್ದೆಲ್ಲ ಕಟ್ಟಿಂಗ್ಸು ಅದು ಇದನ್ನೇ ಹಾಕಿರೋದು ನಾನು ತೊಗೊಂಡು ಬಂದು. ಅಮ್ಮನ ಮನೆ ಹತ್ರ ನೀವು ನೋಡಿರ್ತೀರ ಎಷ್ಟು ಗಿಡಗಳನ್ನ ಹಾಕಿದ್ದೆ ಅಂತ. ಅದು ಎಲ್ಲನೂ ಕೂಡ ಕಟ್ಟಿಂಗ್ಸಿಂದ ಹಾಗೆ ನಾವು ಎಕ್ಸ್ಚೇಂಜ್ ಮಾಡ್ಕೊತಾ ಇರ್ತೀವಿ ಗಿಡಗಳನ್ನ. ನನ್ನ ಹತ್ರ ಇರೋ ಗಿಡ ಬೇರೆಯವ್ರಿಗೆ ಕೊಟ್ಟು, ಅವ್ರ ಹತ್ರ ಇರೋ ಗಿಡ ಅಂತ ನಾನು ಇಸ್ಕೊಂಡು ಬೆಳೆಸ್ತಾ ಇದ್ದಿದ್ದು. ಲಾಸ್ಟ್ ಟೈಮ್ ಓನರೆಲ್ಲ ಇದು ಮಾಡಿದ್ರು ಅಂತ ಹೇಳಿ ಗಿಡ ಎಲ್ಲ ಪಕ್ಕದ ಮನೆಗೆ ಕೊಟ್ಬಿಟ್ಟಿದ್ರಲ್ವಾ, ಅದಕ್ಕೋಸ್ಕರ ಇವ್ರು ಕೊಡಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಬಂದೆ, ಯಾವ್ಯಾವ ಗಿಡ ಬೇಕು ಅದನ್ನೆಲ್ಲ ನೋಡಿ ತೊಗೊಳ್ಳೋಣ ಅಂತ. ಇಲ್ಲಿ ರೋಸ್ ಗಿಡ ಇತ್ತು, ಇದು ಒಂಥರ ಪನ್ನೀರ್ ಸ್ಮೆಲ್ ಬರ್ತಾಯಿತ್ತು, ಅಂದರೆ ಪನ್ನೀರ್ ರೋಸ್ ಬರುತ್ತಲ್ವ ಆ ಥರದ್ದು. ಸೊ ಹಾಗಾಗಿ ನಾನು ಸ್ಮೆಲ್ ಮಾಡಿ ಸ್ಮೆಲ್ ಮಾಡಿ ನೋಡ್ತಾ ಇದ್ದೆ, ಪನ್ನೀರ್ ರೋಸ್ ತೊಗೊಳ್ಳೋಣ ಅಂತ. ಬಟ್ ಆಮೇಲೆ ನನಗೆ ಮನೆಗೆ ಬಂದಮೇಲೆ ಫ್ಲ್ಯಾಶ್ ಆಯಿತು ಗೊತ್ತಾ, ಯಾಕಂದರೆ ಸೇಮ್ ಕಲರು ಅಮ್ಮನ ಮನೇಲೂ ಕೂಡ ಇದೆ. ಅದು ಕಟ್ಟಿಂಗ್ ಹಾಕಿದ್ರೆ ಸಾಕು ಎಷ್ಟು ಚೆನ್ನಾಗಿ ಗ್ರೋ ಆಗುತ್ತೆ ಗೊತ್ತಾ. ಆದರೆ ಇಲ್ಲಿ ಗಿಡ ಬಂದು 150 ರುಪೀಸ್ ಅಂತೆ. ತೊಗೊಂಡೆ ಇನ್ನೇನು ಮಾಡೋದು ಅಂತ ನನಗೆ ಫ್ಲ್ಯಾಶೇ ಆಗಲಿಲ್ಲ, ಇಲ್ಲಾಂದರೆ ನಾನು ಬೇರೆ ಕಲರ್ನ ತೊಗೊಂಡಿರ್ತಿದ್ದೆ, ಆದರೆ ನನಗೆ ಫ್ಲ್ಯಾಶೇ ಆಗಲಿಲ್ಲ. ಬಟ್ ಪರವಾಗಿಲ್ಲ, ಇದು ಕೂಡ ಚೆನ್ನಾಗಿದೆ. 2 ಗಿಡ ಇತ್ತು, 2 ಗಿಡದಲ್ಲಿ ಬುಡನ ನೋಡಿ ನಾನು ತೊಗೊಂಡೆ. ಹಾಗೆ ದಾಸವಾಳ ಗಿಡಗಳನ್ನ ತೊಗೊಳ್ಳೋಣ ಅಂತ ಬಂದೆ. ಬಟ್ ದಾಸವಾಳ ಗಿಡಗಳಲ್ಲಿ ಮೊಗ್ಗಿದಾವೆ, ಬಟ್ ಯಾವ ಕಲರ್ ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದು ಕೂಡ ದಾಸವಾಳ ಅರಳಿಲ್ಲ. ತೊಗೊಂಡು ಹೋದ್ಮೇಲೆ ಯಾವ ಕಲರ್ ಬರುತ್ತೋ ಏನೋ ಅಂತ ಹೆಂಗೆ ಗೊತ್ತಾಗುತ್ತಲ್ವ, ಅವರೇನೋ ಹೇಳ್ತಾರೆ ಆ ಕಲರ್ ಈ ಕಲರ್ ಅಂತ, ಬಟ್ ಅರಳದ ಮೇಲೆ ತಾನೇ ಗೊತ್ತಾಗುತ್ತೆ ಯಾವ ಕಲರು ಅಂತ. ಹಾಗಾಗಿ ಒಂದೇ ಒಂದು ದಾಸವಾಳ ಗಿಡನ ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಶೋ Plants ಇತ್ತು, ಇಂಡೋರಲ್ಲಿ ಇಡೋಕ್ಕೆ ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ದೆ. ಒಂದು 150 ರೂಪಾಯಿ, 200 ಆ ಥರ ಹೇಳ್ತಾಯಿದ್ರು. ಅದರಲ್ಲಿ ಒಂದು 2 ಗಿಡನ ಸೆಲೆಕ್ಟ್ ಮಾಡಿದೆ, ನೋಡೋಣ ಕಮ್ಮಿ ಮಾಡಿಕೊಡ್ತಾರೇನೋ ಲಾಸ್ಟಲ್ಲಿ ಅಂತ ಹೇಳಿ. ಈ 2 ಗಿಡದಲ್ಲಿ ನೋಡ್ತಾ ಇದ್ದೀನಿ ಯಾವ ಗಿಡ ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ಸ್ನೇಕ್ ಪ್ಲ್ಯಾಂಟ್ ಇತ್ತು, ಒಂದು ಚೂರು ದೊಡ್ಡದಿರೋದಕ್ಕೇ ಅವರು 700 ರುಪೀಸ್ ಹೇಳಿದ್ರು. ಅದಕ್ಕಿಂತ ಇನ್ನೊಂದು ಚೂರೇ ಚೂರು ಚಿಕ್ಕದಾಗಿತ್ತು, ಅದಕ್ಕೆ 500 ರುಪೀಸ್ ಹೇಳಿದ್ರು. ಸ್ನೇಕ್ ಪ್ಲ್ಯಾಂಟ್ ಏನೋ ಒಂದು ಕಟ್ಟಿಂಗ್ ತೊಗೊಂಬಂದು ಹಾಕಿದ್ರೂ ಕೂಡ ಚೆನ್ನಾಗೆ ಗ್ರೋ ಆಗುತ್ತೆ.
ಅಂಥದ್ರಲ್ಲಿ 700 ರುಪೀಸು 500 ರುಪೀಸ್ ಕೊಟ್ಟು ತೊಗೊಬೇಕಾ ಹೇಳಿ ನೀವೇ? ನನಗಂತೂ ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ಅಷ್ಟೊಂದು ಇಷ್ಟ ಇಲ್ಲ. ಬಟ್ ಈ ಫ್ಲವರಿಂಗ್ Plants ಮಾತ್ರ ನಾನು ತೊಗೊಳ್ತಾ ಇದ್ದೀನಿ, ಯಾಕಂದರೆ ಈ ಫ್ಲವರಿಂಗ್ ಪ್ಲ್ಯಾಂಟ್ಸದೆಲ್ಲ ಯಾವುದು ಕಟ್ಟಿಂಗ್ಸ್ ಇಲ್ಲ, ಹಾಗಾಗಿ ತೊಗೊತಾ ಇದ್ದೀನಿ ಅಷ್ಟೇ. ಅಮ್ಮನ ಮನೆ ಹತ್ರ ಇರೋಂಥ ದಾಸವಾಳ ಗಿಡಗಳೆಲ್ಲ ಅಷ್ಟೊಂದೊಂದು ದೊಡ್ಡದಲ್ಲ ಕಟ್ ಮಾಡಿ ಹಾಕೋದಕ್ಕೆ, ಅದಕ್ಕೋಸ್ಕರ ಸುಮ್ಮನೆ ತೊಗೊಂಬಿಡೋಣ ಅಂತ ಹೇಳಿ ತೊಗೊಳ್ತಾ ಇದ್ದೀನಿ. ಅಮ್ಮನ ಮನೇಲಿ ಏನಾದರೂ ದೊಡ್ಡ ದೊಡ್ಡದಾಗಿದ್ದಿದ್ರೆ ನಾನಂತೂ ತೊಗೊತಾನೆ ಇರಲಿಲ್ಲ, ಅಲ್ಲಿಂದನೇ ಕಟ್ಟಿಂಗ್ಸ್ ತೊಗೊಂಬಂದು ಹಾಕ್ತಾಯಿದ್ದೆ. ಹಾಗಾಗಿನೇ ಕೆಲವೊಂದಷ್ಟು ದಾಸವಾಳ ಗಿಡಗಳನ್ನು ಕೂಡ ಯಾವ ಕಲರ್ ಇಲ್ಲ ಆ ಕಲರ್ನ ನೋಡಿ ತೊಗೊತಾ ಇದ್ದೆ. ಇಲ್ಲಿ ನೋಡಿ ಲೋಟಸ್ ಎಲ್ಲ ಇದೆ, ಚೆನ್ನಾಗಿದೆ ಅಲ್ಲ. ವೈಟ್ ಹಾಗೆ ಪರ್ಪಲ್ ಕಲರಲ್ಲಿತ್ತು, ಲೈಟ್ ಪರ್ಪಲ್ ಕಲರಲ್ಲಿ ಸಣ್ಣದಾಗಿತ್ತು ಮೊಗ್ಗು. ನನಗೆ ವಾಟರ್ ಲಿಲಿನೂ ಕೂಡ ಬೆಳಿಬೇಕು ಅಂತ ಆಸೆ, ವಾಟರಲ್ಲಿ ಬೆಳೆಯುವಂತಹ ಗಿಡಗಳಿದಾವಲ್ವ ಅದೆಲ್ಲ ಕೂಡ ಬೆಳಿಬೇಕಂತ ಆಸೆ. ಬಟ್ ಜಾಗ ಇಲ್ಲ, ಜಾಗ ಇದ್ರೂ ಕೂಡ ಇವಾಗ ಬೆಳೆಯೋದಕ್ಕಾಗಲ್ಲ. ಸೊ ಸದ್ಯಕ್ಕೆ ಕೆಲವೊಂದಷ್ಟು ಪ್ಲ್ಯಾಂಟ್ಸ್ನ ಮಾತ್ರ ಇಟ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಯಾಕಂದರೆ ಮತ್ತೆ ಲಾಸ್ಟ್ ಮನೇಲಿ ಆದಂಗೆ ಏನಾದರೂ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪನೇ ಇಟ್ಕೊಳ್ಳೋಣ ಸಾಕು, ಫ್ಲವರಿಂಗ್ Plants ಇಟ್ಕೊಳ್ಳೋಣ. ಇಂಡೋರಲ್ಲಿ ಬೇಕಾದರೆ ಕೆಲವೊಂದಷ್ಟು ಪ್ಲ್ಯಾಂಟ್ಸ್ನ ಶೋ Plants ಎಲ್ಲನೂ ಕೂಡ ಇಟ್ಕೊಳ್ಳೋಣ ಮನೆ ಒಳಗಡೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಸಂಪಿಗೆ ಗಿಡ ಕೂಡ ಹೂವು ಬಿಟ್ಟಿದೆ, ಎಷ್ಟು ಚಿಕ್ಕದಾಗಿದೆ ಅಲ್ವಾ, ಹೂವು ಬಿಟ್ಟಿದೆ ಅದರಲ್ಲೂ ಕೂಡ. ಇದರಲ್ಲಿ Plants ಎಲ್ಲ ಹೆಲ್ದಿಯಾಗೇ ಇದ್ವು. ಬಟ್ ಅದೇ ನಾನು ಹೇಳ್ದಂಗೆ ಯಪ್ಪನೂ ಅಲ್ಲ, ಅವನು ತುಂಬ ಚಿಕ್ಕ ಹುಡುಗ ಅವನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ರೇಟ್ ಹೇಳ್ತಾ ಇದ್ದ. ನಾನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತಂದರೆ ಒಂದು ಚೂರು ಕೂಡ ಕಮ್ಮಿ ಮಾಡ್ಕೊತಾ ಇರಲಿಲ್ಲ. ಹಾಗಾಗಿ ನಾನು ಕೆಲವೊಂದಷ್ಟು ಗಿಡಗಳನ್ನ ಸೆಲೆಕ್ಟ್ ಮಾಡಿಕೊಂಡೆ. ಝೀಸಿ ಪ್ಲ್ಯಾಂಟ್ ನೋಡಿದೆ, ತೊಗೊಳ್ಳೋಣ ಅಂತ ಹೇಳಿ. ಅಮ್ಮನ ಮನೇಲಿ ಇದೆ, ಒಂದೇ ಒಂದು ಕಡ್ಡಿ ಇದೆ, ಅದು ಇವಾಗ ಅಕ್ಕಪಕ್ಕದಲ್ಲಿ ಚಿಗುರು ಬರ್ತಾ ಇದೆ. ಝೀಸಿ ಪ್ಲ್ಯಾಂಟು ಮನೆ ಒಳಗಡೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಇಂಡೋರ್ ಪ್ಲ್ಯಾಂಟ್ ಅಲ್ವಾ, ಸೊ ಜಾಸ್ತಿ ಏನು ಬಿಸಿಲು ಬೇಕಾಗಿರಲ್ಲ, ನೀರು ಸ್ವಲ್ಪ ಕಮ್ಮಿ ಹಾಕಿದ್ರೆ ಸಾಕು. ಆದರೆ ಏನಂದರೆ ನಿಧಾನಕ್ಕೆ ಬೆಳೆಯುತ್ತೆ ಅಷ್ಟೇ. ಇದು ಅಮ್ಮನ ಮನೇಲಿ ಇರೋದು ಇವಾಗ ಒಂದೇ ಒಂದು ಕಡ್ಡಿ ಹಾಕಿದ್ದೀನಿ, ಅದು ಚಿಗುರೆಲ್ಲ ಬರ್ತಾ ಇದೆ. ಸೊ ಅದನ್ನೇನು ತೊಗೊಂಡು ಬರೋದು, ಇಲ್ಲೇ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಕೇಳಿದೆ. ನೋಡಿದ್ರೆ ಅವರು 450 ರುಪೀಸ್ ಹೇಳಿದ್ರು. ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗಿತ್ತು, ಅದಕ್ಕೆ 800 ಹೇಳ್ದ. ಸರಿ ನೀನೇ ಇಕ್ಕೊಳ್ಳಪ್ಪ ಅಂತ ಅಂದ್ಬಿಟ್ಟು ದಾಸವಾಳನ ನೋಡ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಯಾವುದ್ರಲ್ಲೂ ಕೂಡ ಹೂವು ಅರಳಿಲ್ಲ, ಎಲ್ಲ ಮೊಗ್ಗೆ ಇದ್ದಾವೆ. ಏನು ಮಾಡಲಿ, ತೊಗೊಳ್ಳೋದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಲಾಸ್ಟ್ ಟೈಮ್ ನಾನು ಒಂದು ನರ್ಸರಿಗೆ ಹೋಗಿದ್ದೆ ಅಲ್ವಾ, ಆ ನರ್ಸರಿಲಿ ತುಂಬ ಕಮ್ಮಿಗೆ ಹಾಕ್ಕೊಡ್ತಾಯಿದ್ರು ಗಿಡಗಳನ್ನ. ನಾನಿವಾಗ ತೊಗೊಂಡು ಬಂದಿದ್ದು ಮನೆಯದು ಹಾಲು ಉಕ್ಸಿದ ದಿನ ಹೋಗಿ ತೊಗೊಂಡು ಬಂದಿದ್ದೆ ಅಲ್ವಾ ಬ್ರೆಜಿಲ್ ಪ್ಲ್ಯಾಂಟು, ಅದು ಬಂದು 450 ಏನೋ ಹೇಳಿದ್ರು, ಇಲ್ಲ 350 ಹೇಳಿದ್ರು, 200 ರುಪೀಸಿಗೆ ಹಾಕ್ಕೊಟ್ರು. ಸೊ ಈಗ ಒಂಚೂರು ಕಮ್ಮಿನೇ ಮಾಡ್ಕೊತಾ ಇಲ್ಲ ಅಂತ ಹೇಳಿ ಬರೀ ಈ ಎರಡು ಪ್ಲ್ಯಾಂಟ್ನ ಮಾತ್ರ ತೊಗೊಂಡು ಬಂದೆ. ಇನ್ನು ಮಿಕ್ಕಿದ್ದು ಸೆಲೆಕ್ಟ್ ಮಾಡಿದ್ದೆಲ್ಲ ಅಲ್ಲೇ ಇಟ್ಬಿಟ್ಟು ಬಂದೆ, because ಚೂರು ಅಂದರೆ ಚೂರು ಕಮ್ಮಿ ಮಾಡ್ಕೊಳ್ಳಿಲ್ಲ. ಸುಮ್ಮನೆ ಏಂತಕ್ಕೆ ಈ ನರ್ಸರಿಗೆ ಹೋಗಿ ಕೇಳ್ಕೊಂಡು ಬರೋಣ, ಕಮ್ಮಿ ಕೊಡ್ತಾರೆ ಅವರು ಅಂತ ಹೇಳಿ ಎರಡು ಗಿಡನ ಮಾತ್ರ ತೊಗೊಂಡು ಬಂದಿದ್ದೀನಿ. ಸೊ ಈ ಥರ ಇದೆ ಜಾಗ ಇವಾಗ ಬಾಲ್ಕನಿದು. ಈ ಒಂದು ಪ್ಲೇಸ್ನ ಫುಲ್ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು Plants ಆಗುತ್ತೋ ಅಷ್ಟು ಪ್ಲ್ಯಾಂಟ್ಸಿಂದ ಫಿಲ್ ಮಾಡಬೇಕು ಅಂತ. ಬಟ್ ಕಿರಣ್ ಹೇಳ್ತಾ ಇದ್ದ ಜಾಸ್ತಿ Plants ಇಟ್ಕೊಬೇಡ, ಆಮೇಲೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಗಿಡಗಳೆಲ್ಲ ಮತ್ತೆ ಹಾಳಾಗುತ್ತೆ, ಮತ್ತೆ ಬೇಜಾರು ಮಾಡ್ಕೊತೀಯ ಅಂತ. ಬಟ್ ನನಗದು ಕಂಟ್ರೋಲ್ ಆಗಲ್ಲ, ಗಿಡಗಳು ನೋಡ್ತಿದ್ದಂಗೆ ತೊಗೊಂಬಿಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಆದಷ್ಟು ಟ್ರೈ ಮಾಡ್ತೀನಿ ಕಮ್ಮಿ ಇಟ್ಕೊಳ್ಳೋದಕ್ಕೆ, ಬಟ್ ನನ್ನ ಕೈಲಿ ಆಗಲ್ಲ ಅಂತ ನನಗೆ ಗೊತ್ತು. ಸೊ ಇವಾಗ ಎರಡು ಗಿಡ ಮತ್ತೆ ತೊಗೊಂಬಂದೆ, ಒಂದು ರೋಸು ಮತ್ತು ಇನ್ನೊಂದು ದಾಸವಾಳ ತೊಗೊಂಬಂದೆ, ಪಿಂಕ್ ಕಲರ್ ದಾಸವಾಳ ಸಿಂಗಲ್ ಪೆಟಲ್ದು. ಅದು ತುಂಬ ದಿನದಿಂದ ತೊಗೊಬೇಕು ಅಂದ್ಕೊಳ್ತಾ ಇದ್ದೆ, ತೊಗೊಂಡಿರಲಿಲ್ಲ, ಹಾಗಾಗಿ ತೊಗೊಂಡೆ. ಸೊ ಈ ಜಾಗ ಗುಡಿಸಿರ್ಲಿಲ್ಲ ನಾನು ಬಂದಾಗ್ಲಿಂದನೂ. ಇವಾಗ ಹೆಂಗಿದ್ರು ಗಿಡ ತಂದಿದ್ದೀನಲ್ವ, ಮತ್ತೆ ಇನ್ನೊಂದು ನರ್ಸರಿಗೆ ಹೋಗೋಣ ಅಂದರೆ ಫಸ್ಟ್ ಹೋಗಿದ್ನಲ್ವ ಆ ನರ್ಸರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ತರೋದಕ್ಕೂ ಮುಂಚೆ ಒಂದು ಸಲ ಕ್ಲೀನ್ ಮಾಡ್ಕೊಂಬಿಡೋಣ ಕಸ ಹೊಡ್ಕೊಂಡು ಅಂತ ನೀಟಾಗಿ ಕಸ ಹೊಡ್ಕೊಳ್ತಾ ಇದ್ದೆ. ಎಷ್ಟು ಡಸ್ಟ್ ಇದೆ ಅಂದರೆ ಡೈಲಿ ಗುಡಿಸಿದ್ರು ಕೂಡ ಎಷ್ಟು ಧೂಳು ಬರುತ್ತೆ ಗೊತ್ತಾ. ಮನೆ ಬಾಗಿಲಲ್ಲೂ ಅಷ್ಟೇ ತುಂಬಾ ಧೂಳು ಧೂಳು ಧೂಳು, ಮನೆಯೆಲ್ಲ ಸಿಕ್ಕಾಪಟ್ಟೆ ಧೂಳಾಗ್ತಾ ಇರುತ್ತೆ.
ನಿನ್ನೆ ಗಿಡ ತರಕ್ಕೆ ಹೋಗಿದ್ವಿ ಅಲ್ವಾ, ಅಲ್ಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ, ಯಾಕಂದ್ರೆ ನಾನು ಕರೆಕ್ಟಾಗಿ ರೆಸ್ಪಾಂಡೇ ಮಾಡ್ತಿರ್ಲಿಲ್ಲ ಒಂದು, ಆ್ಯಂಡ್ ತುಂಬ ರೇಟ್ ಹೇಳ್ತಾ ಇದ್ದ. ಹಾಗಾಗಿ ಫಸ್ಟ್ ಟೈಮ್ ನಾನು ಹೋಗಿದ್ದೆ ಅಲ್ವಾ ಇಲ್ಲಿಗೆ ಬಂದಾಗ, ಅಂದರೆ ಮನೆಗೆ ಬ್ರೆಜಿಲ್ ಪ್ಲ್ಯಾಂಟ್ ತಂದಿದ್ವಿ ಅಲ್ವಾ, ವಾಲೆ ಬಿಡು. ಸೊ ಬ್ರೆಜಿಲ್ ಪ್ಲ್ಯಾಂಟ್ ತಂದಿದ್ವಿ ಅಲ್ವಾ, ಎಳಿಬಾರ್ದು ಮಗಳೇ, ಕಿತ್ತಾಕ್ಬಿಡ್ತೀನಿ ವಾಲೆನ. ಸೊ ಬ್ರೆಜಿಲ್ ಪ್ಲ್ಯಾಂಟ್ ತಂದಿದ್ವಿ ಅಲ್ವಾ, ಅಲ್ಲಿ ಪರವಾಗಿಲ್ಲ, ಅವನಿಗೆ ಕಮ್ಮಿಗೆ ಹಾಕೊಡ್ತಾರೆ, ಜೊತೆಗೆ ಕರೆಕ್ಟಾಗಿ ಕೂಡ ರೆಸ್ಪಾಂಡ್ ಮಾಡ್ತಾರೆ. ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಸೊ ಬನ್ನಿ ಯಾವ್ಯಾವ ತೊಗೊತೀನಿ ಅಂತ ತೋರಿಸ್ತೀನಿ.
ಸೊ ಈ ನರ್ಸರಿಗೆ ಹೋದಾಗ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದು ಮಿಸ್ ಆಗಿಬಿಟ್ಟಿದೆ, ಮೇ ಬಿ ಡಿಲೀಟ್ ಮಾಡಿದ್ದೀನಿ ಅಂತ ಅನ್ಸತ್ತೆ. ನಾವು ಬರಬೇಕಾದ್ರೆ ಇವ್ರು ತಳ್ಳೋ ಗಾಡಿಯಲ್ಲಿ ತೊಗೊಂಡು ಬಂದ್ವಿ, ಅವ್ರದ್ದೇ ಗಾಡಿಯಲ್ಲಿ, because ಆಟೋಗೂ ಅಷ್ಟೇ ಆಗುತ್ತೆ ಇವರಿಗೂ ಅಷ್ಟೇ ಆಗುತ್ತೆ ಅಂತ ಹೇಳಿ. ಸೊ ಈ ಇಷ್ಟು ಗಿಡಗಳನ್ನ ತೊಗೊಬಂದು ಆಲ್ಮೋಸ್ಟ್ ಈಗ 10 ಗಿಡಗಳನ್ನ ತೊಗೊಂಡು ಬಂದಿದ್ದೀನಿ. ಇಲ್ಲಿ ರೋಸ್ ಗಿಡ ಇದೆ ರೆಡ್ ಕಲರ್ದು, ಇದು ಶೋ ಪ್ಲ್ಯಾಂಟ್ ಆಯಿತಾ. ಸೊ ಹೆಸರೇನಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಇಂಡೋರ್ ಪ್ಲ್ಯಾಂಟು ಅಂತ ಹೇಳಿ ಕೊಟ್ಟರು, ಬಟ್ ಮನೆಗೆ ಅವರು ತೊಗೊಂಬಂದ್ರಲ್ವ ತಳ್ಕೊಂಡು, ಅವ್ರನ್ನ ಕೇಳಿದ್ರೆ ಮನೆಗೆ ಬಂದಮೇಲೆ ಇಲ್ಲ ಇದು ತುಂಬ ಬಿಸಿಲಿರಬೇಕು ಅಂತ ಹೇಳಿದ್ರು. ಅಯ್ಯಯ್ಯೋ ಅಂತ ಅಂದ್ಕೊಂಡೆ, ಇದ್ರ ಬದಲು ನಾನು ದಾಸವಾಳ ಗಿಡನೇ ತೊಗೊಬೋದಿತ್ತು ಅನ್ನಿಸ್ತು. ಹಾಗೆ ಎರಡು ಪೆಂಟಾಸ್ ತೊಗೊಂಬಂದಿದ್ದೀನಿ, ಒಂದು ರೆಡ್ ಹಾಗೆ ಪಿಂಕ್ ಕಲರಲ್ಲಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ ಫ್ಲವರ್ಸ್ ಅಂತ ತೊಗೊಂಡೆ. ಇದು ವಿಂಕಾ ರೆಡ್ ಕಲರಲ್ಲಿದೆ. ಸೊ ಇದು ಚೆನ್ನಾಗಿದೆ ಕಲರು. ಇವರು ತುಂಬ ಕಮ್ಮಿಗೆ ಹಾಕ್ಕೊಟ್ರು. ಕಮ್ಮಿಗೆ ಅಂತಂದರೆ ಆ ನರ್ಸರಿಗೆ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಕಮ್ಮಿಗೆ ಹಾಕ್ಕೊಟ್ರು. ಇನ್ನೂ ಒಂದು ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ ಆ ನರ್ಸರಿಯಲ್ಲಿ. ಈ ನರ್ಸರಿಯಲ್ಲಿ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾಯಿದ್ರು, ಅದೇ ಒಂದು ಖುಷಿ ಅಲ್ವಾ. ರೇಟ್ ಒಂದು ಸ್ವಲ್ಪ ಜಾಸ್ತಿ ಆದರೂ ಅಟ್ಲೀಸ್ಟ್ ಕೇಳಿದಾಗ ಕರೆಕ್ಟಾಗಿ ಹೇಳಬೇಕು. ಹಾಗಾಗಿ ಇಲ್ಲೂ ಕೂಡ ದಾಸವಾಳ ಯಾವ ಕಲರ್ ಅಂತ ಗೊತ್ತಿಲ್ಲ, ಬಟ್ ಕಲರ್ ಹೇಳಿದ್ದಾರೆ ಅವ್ರು ಯಾವುದು ಅಂತ. ಆ ಕಲರ್ ಇಲ್ಲ ಅಂದರೆ ತೊಗೊಂಡು ಬನ್ನಿ, ನಾನು ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಬಟ್ it's okay, ಯಾವ ಕಲರ್ ಬರುತ್ತೋ ಬರಲಿ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಪಿಂಕ್ ಹಾಗೆ ವೈಟ್ ಅಂತೇನೋ, ಸಾರಿ ಯೆಲ್ಲೋ ಅಂತೇನೋ ಹೇಳಿದ್ದಾರೆ. ಇದು ಆರೆಂಜ್ ಕಲರ್ದು ಒಂದು ಫ್ಲವರು. ನೋಡಬೇಕು ಯಾವ್ಯಾವ ಕಲರ್ ಬರುತ್ತೆ ಈ ಮೂರು ಗಿಡದಲ್ಲಿ ಅಂತ. ಸೊ ಹೂವು ಬಿಟ್ಟಾಗ ತೋರಿಸ್ತೀನಿ ನಿಮಗೆ. ಸೊ ಎಲ್ಲ ದಾಸವಾಳ ಗಿಡನೂ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಬುಡನ ನೋಡಿ ತೊಗೊತೀನಿ, ಕಡ್ಡಿ ತುಂಬ ದಪ್ಪ ಇರಬೇಕು. ಸೊ ಹಂಗೆ ಸ್ಟೆಮ್ ದಪ್ಪ ಇದ್ದಾಗ ಗಿಡ ಹಾಳಾಗಲ್ಲ, ಹಾಗಾಗಿ ನೋಡಿ ತೊಗೊಳ್ತೀನಿ. ಇದೊಂದು ಝೀಝಿ ಪ್ಲ್ಯಾಂಟ್ ಕೂಡ ತೊಗೊಂಡೆ.
ಇನ್ನು ಎರಡು ಶೋ ಪ್ಲ್ಯಾಂಟ್ನ ತೊಗೊಂಡೆ, ಇಂಡೋರಿಗೆ ಇಡೋಣ ಅಂತ ಹೇಳಿ ಈ ಎರಡು ಗಿಡನ ತೊಗೊಂಡೆ. ಇದು ಹೆಸರು ನನಗೆ ನೆನಪು ಅಂದರೆ ಬಾಯಿಗೆ ಬರ್ತಾ ಇಲ್ಲ, ಕರೆಕ್ಟಾಗಿ ನೆನಪು ಕೂಡ ಇಲ್ಲ ನನಗೆ ಬಾಯಿಗೆ ಬರ್ತಾ ಇಲ್ಲ ಅನ್ನೋದಕ್ಕಿಂತ. ಸೊ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮತ್ತೆ ವೀಡಿಯೋ ಮಾಡ್ತೀನಿ ಅಲ್ವಾ ನರ್ಸರಿದು, ಆವಾಗ ಗಿಡದ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಏನು ಗಿಡ ಏನು ಅಂತ ಹೇಳಿ. ಝೀ ಇಷ್ಟೇ ಇದೆ, ಈ ಕಡೆ ಎಲ್ಲ ಇನ್ನೂ ಬರಬೇಕು. ಇದನ್ನು ನಾನು ರಿಪೋರ್ಟ್ ಮಾಡಬೇಕು ಕೋಕೋ ಪಿಟಲ್ಲಿ, ಯಾಕಂದರೆ ಇದು ಮಣ್ಣು ಹಾಕ್ಬಿಟ್ಟಿದ್ದಾರೆ, ತುಂಬ ಅಂಟಂಟಿದೆ, ಗಿಡ ಬೇಗ ಹಾಳಾಗಿಬಿಡುತ್ತೆ ನೀರೊಂಚೂರು ಜಾಸ್ತಿ ಆದ್ರೂ ಕೂಡ. ಅದಕ್ಕೋಸ್ಕರ ನಾನು ಕೋಕೋ ಪಿಟ್ನ ಆರ್ಡರ್ ಮಾಡಿದ್ದೀನಿ, ಅದು ಬಂದ ತಕ್ಷಣ ಅದಕ್ಕೆ ಶಿಫ್ಟ್ ಮಾಡ್ತೀನಿ. ಅದರಲ್ಲೂ ಅಷ್ಟೇ ರೋಸ್ ನೋಡಿ ಫುಲ್ ಎಲ್ಲ ಮೊಗ್ಗಿತ್ತಲ್ವ, ಎಲ್ಲ ಅರಳಿಬಿಟ್ಟಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು ಪಿಂಕ್ ಕಲರಲ್ಲಿ ಗಿಡ, ತುಂಬ ಹೂವು ಇತ್ತು, ನನಗಂತೂ ತುಂಬ ಇಷ್ಟ ಆಯಿತು ಇದು. ಹಾಗೆ ಪಕ್ಕದಲ್ಲಿ ಒಂದು ದಾಸವಾಳ ಕೂಡ ಅರಳಿದೆ, ಇಷ್ಟೇ ಇಷ್ಟು ಅರಳಿದೆ ಯಾಕೋ, ಅದು ರೂಟ್ ಬಾಂಡ್ ಆಗಿಬಿಟ್ಟಿದೆ, ಫುಲ್ಲು ಕವರಿಂದ ಹೊರಗಡೆ ಬಂದಿದೆ, ಅದನ್ನೆಲ್ಲ ಕೂಡ ರೀಪಾಟ್ ಮಾಡಬೇಕು. ಹಾಗೆ ಇದೊಂದು ಪಾಟ್ ತೊಗೊಂಡೆ ಮಲ್ಲಿಗೆ ಗಿಡ ಹಾಕೋಣ ಅಂತ, ಹಾಗೆ ಮಣ್ಣು ತೊಗೊಂಡಿದ್ದೀನಿ. ಸೊ ಲಾಸ್ಟ್ ಟೈಮ್ ನಾವು ಚಿಕ್ಕಪೇಟೆಗೆ ಹೋಗಿದ್ವಿ ಅಲ್ವಾ, ಆವಾಗ ಮಲ್ಲಿಗೆ ಗಿಡ ತೊಗೊಂಡು ಬಂದಿದ್ದೆ. 50 ರೂಪಾಯಿಗೆ 3 ಕೊಟ್ಟಿದ್ದರು, ಅಂದರೆ ಬರೀ ಗಿಡ ಮಾತ್ರ ಕೊಟ್ಟಿದ್ರು, ಮಣ್ಣು ಸಮೇತ ಕೊಟ್ಟಿರಲಿಲ್ಲ. ಹಾಗಾಗಿ ಅದನ್ನು ಹಾಕೋಣ ಅಂತೇಳಿ ಈ ಪಾಟ್ ತೊಗೊಂಡು ಬಂದಿದ್ದೀನಿ. ಸೊ ಇದನ್ನೆಲ್ಲ ಒಂದು 3 ದಿನ ಆದಮೇಲೆ ನಾನು ರಿಪಾಟ್ ಮಾಡ್ತೀನಿ. ಯಾಕೆ ಅಂದರೆ ಮನೆಗೆ ತೊಗೊಂಡು ಬಂದ ತಕ್ಷಣ ರಿಪಾಟ್ ಮಾಡಿದ್ರೆ ಗಿಡಗಳು ಸತ್ತೋಗುತ್ತೆ, ಯಾಕಂದರೆ ಜಾಗ ಎಕ್ಸ್ಚೇಂಜ್ ಆಗಿರುತ್ತಲ್ವ. ಹಾಗಾಗಿ ಈ ಒಂದು ಜಾಗಕ್ಕೆ ಆ ಗಿಡಗಳು ಅಡ್ಜಸ್ಟ್ ಆಗಬೇಕು, ಈ ಟೆಂಪ್ರೇಚರ್ಗೆ ಪ್ಲೇಸಿಗೆ ಅಡ್ಜಸ್ಟ್ ಆಗಬೇಕು. ಹಾಗಾಗಿ ಒಂದು 3 ದಿನ ಅಥವಾ ಒಂದು ಯಾವಾಗ ನನಗೆ ಟೈಮ್ ಸಿಗುತ್ತೆ ಆವಾಗ ಅಟ್ಲೀಸ್ಟ್ ಒಂದು 3 ಡೇಸ್ ಆದರೂ ಬಿಟ್ಟು ಆಮೇಲಿಂದ ನಾನು ರಿಪಾಟ್ ಮಾಡ್ತೀನಿ ಎಲ್ಲ ಗಿಡಗಳನ್ನು ಕೂಡ. ಇವಾಗ ನಾನು ಗುಬ್ಬಿ ಇಬ್ಬರು ಸೇರಿಕೊಂಡು ಗಿಡಕ್ಕೆ ನೀರು ಹಾಕ್ತಾಯಿದ್ದೆ. ಸೊ ನನಗೆ ಆಸೆ, ನನ್ನ ಮಗಳು ಕೂಡ ನನ್ನ ಥರನೇ ಗಿಡನ ಇಷ್ಟಪಡಬೇಕು, ಅವಳು ಕೂಡ ಗಿಡಗಳನ್ನ ಬೆಳೆಸ್ಬೇಕು ಅಂತ. ಆದರೆ ಅವಳೇನೆಂದರೆ ಗಿಡ ಎಲ್ಲ ಎಳೆಯೋಕ್ಕೆ ಹೋಗ್ತಾ ಇರ್ತಾಳೆ, ಹಾಗಾಗಿ ಅವಳ ಕೈಲಿ ಕೊಡದೆ ನಾನೇ ಹಿಡ್ಕೊಂಡು ನೀರು ಹಾಕ್ತಾ ಇದ್ದೆ. ಇದಿಷ್ಟಕ್ಕೂ ಕೂಡ 1500 ರುಪೀಸ್ ಆಯಿತು. ಮಣ್ಣಿಗೆ 150 ರೂಪಾಯಿ ಆಯಿತು. ಬಟ್ ಮಣ್ಣೇ ಮೋಸ ಆಗೋಯ್ತು ನನಗೆ, ನಾನು ನೋಡ್ಕೊಂಡೇ ಇರಲಿಲ್ಲ, ಅದ್ರಲ್ಲಿ ಅರ್ಧ ಚೀಲ ಅಷ್ಟೇ ಇದೆ. ಬಟ್ ಫುಲ್ ಹಾಕಿದ್ರೆ ಎತ್ಕೊಂಡು ಬರೋದಕ್ಕಾಗಲ್ಲ ಅಂತೇಳಿ ಅರ್ಧ ಹಾಕಿದ್ದಾರೆ. ಹಾಗೆ ಕಾಂಪೋಸ್ಟ್ನು ಕೂಡ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ನಾನು ಹೋಗಿ ಮತ್ತೆ ಕೇಳಿದೆ ಅವರಿಗೆ, ಏನಾದರೂ ಮಿಕ್ಸ್ ಆಗಿಲ್ಲ ಅಂದರೆ ತೊಗೊಂಡು ಬನ್ನಿ, ಸಪ್ರೇಟಾಗಿ ಬೇಕಿದ್ರೆ ನಾನು ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಬಂದೆ. ಸೊ ನೈಟ್ ನಾನು ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಬರೋಷ್ಟು ಒಂದು ಸ್ವಲ್ಪ ಕತ್ತಲೆ ಆಗಿಬಿಟ್ಟಿತ್ತು, ಗಿಡಗಳು ಯಾವುದು ಕಾಣಿಸಲ್ಲ ಅಂತ ಹೇಳಿ ಇವಾಗ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಹೋದಾಗಲೂ ಕೂಡ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಆಗಲೇ ಹೇಳ್ದಂಗೆ ಒಂದು ಸಣ್ಣದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟಿದೆ. ಗಿಡಗಳನ್ನ ನೋಡ್ತಾ ಇದ್ದೆ, ಹಾಗಾಗಿ ಜಾಸ್ತಿ ವೀಡಿಯೋ ನಾನೇನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅತ್ತೆ ಬಂದು ಪಾಪುನ ಎತ್ಕೊಂಡಿದ್ರು, ಅವಳು ಕೆಳಗಡೆ ಇಳಿಯೋಕ್ಕೆ ಅಳ್ತಾ ಇದ್ಲು, ಅದಕ್ಕೋಸ್ಕರ ಜಾಸ್ತಿ ವೀಡಿಯೋ ನಾನು ಮಾಡ್ಕೊಳ್ಳಿಲ್ಲ. ಈ ಒಂದು ನರ್ಸರಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟೆಲ್ಲ ಗಿಡಗಳನ್ನ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲೆಲ್ಲ ನಾನು ನಿಮಗೆ ತೋರಿಸ್ತೀನಿ ನನ್ನ ಗಾರ್ಡನ್ ಬಗ್ಗೆ.
ಹೇಗೆ ಇದನ್ನೆಲ್ಲ ಆರ್ಗನೈಸ್ ಮಾಡ್ತೀನಿ, ಅರೇಂಜ್ ಮಾಡಿ ಇಟ್ಕೊಳ್ತೀನಿ, ಅದೆಲ್ಲನೂ ಕೂಡ ನಿಮಗೆ ತೋರಿಸ್ತೀನಿ. ನೀವು ಯಾರಾದರೂ ಪ್ಲ್ಯಾಂಟ್ ಲವರ್ಸ್ ಆಗಿದ್ದರೆ ಡೆಫಿನೆಟ್ಲಿ ನಿಮಗೆ ಈ ವ್ಲಾಗ್ಸ್ ಎಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಹಾಗೆ ವಿಡಿಯೋಗೆ ಒಂದು like ಕೊಡೋದನ್ನು ಮರಿಬೇಡಿ, ಸೊ that ನನಗೆ ಗೊತ್ತಾಗುತ್ತೆ ನಿಮಗೆ ಇಷ್ಟ ಆಗಿದೆಯೋ ಇಲ್ವೋ ಅಂತ. ಹಾಗೆ subscribe ಮಾಡ್ಕೊಂಡಾಗ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟು ಇನ್ನೂ ಒಂದು ವಿಡಿಯೋ ಜೊತೆಲಿ ಸಿಗ್ತೀನಿ. Until then take care, bye bye, lots of love.